ಸೊ ಆನೆ ತಲೆ ದಿಂಬದಿಂದ ಬನ್ನಿ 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 ಆನೆ ತಲೆ ದಿಂಬದಿಂದ ತಾಳು ಬೆಟ್ಟದವರೆಗೆ ಸೊ ಎಲ್ಲೆಲ್ಲಿ ಏನೇನು ಅನಾಹುತ ಆಗಿದೆ ಪ್ರತಿಯೊಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಸೊ ನಮ್ಮ ಆಟೋ ಚಾಲಕರು male mahadeshwara betta Nadumale ಸನ್ನಿಧಿಗೆ ಆಗಮಿಸಿ ಕನ್ನಡ ಪ್ರೇಮವನ್ನ ಮೆರೆಯುವುದರ ಜೊತೆಗೆ ಸೊ ಮಾದಪ್ಪನ ಕೃಪಾಶೀರ್ವಾದವನ್ನ ಪಡೆಯುವುದರೊಂದಿಗೆ ಸೊ ಅವರು ಅವರ ಊರುಗಳಿಗೆ ಓಡ್ತಾ ಇದ್ದಾರೆ. ನಮ್ ಖುಷಿ, ನಮ್ಮ ಆಟೋ ಚಾಲಕರು ನೋಡಿದ್ರೆ ಒಂಥರ ಖುಷಿ. ಸೊ ನಮ್ಮ ಕಾರ್ ಚಾಲಕರು ಮತ್ತೆ ನಮ್ಮ ಬಸ್ಸು ಚಾಲಕರು ಪ್ರತಿಯೊಬ್ಬರು, ಲಾರಿ ಚಾಲಕರು ಎಲ್ರೂ, ಯಾಕಂದ್ರೆ ಅವರಿದ್ರೆ ಇವತ್ತು ಎಲ್ಲವೂ ನಮ್ಮ ಸಮಾಜದಲ್ಲಿ ಏನೆಲ್ಲ ಒಳಿತುಗಳು ಆಗ್ಬೇಕು ಅದಕ್ಕೆ ಸಹಕಾರಿಯಾಗಿರ್ತಾರೆ. ಆದ್ದರಿಂದ ನಾವು ಸಂಚಾರಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದ್ದೀವಿ. ಸೊ ಅದರೊಂದಿಗೆ ನೋಡಿ, ಹೆಚ್ಚಿಗೆ ಕೊರೆಯೋದಕ್ಕೆ ಹೋಗಲ್ಲ. ನೋಡಿ, ಆನೆ ತಲೆ ದಿಂಬದಿಂದ ತಾಳು ಬೆಟ್ಟದವರೆಗೆ ಗುಡ್ಡೆ ಕುಸಿತ, ಬಿದಿರು ಬಿದ್ದಿರೋದು, ಮತ್ತೆ ಆ ಇನ್ನಿತರ ರಸ್ತೆ ಗುಂಡಿಗಳು ಬಿದ್ದಿರೋದು, ಪ್ರತಿಯೊಂದು ಪ್ರತಿಯೊಂದು ಸಮಸ್ಯೆಗಳಿವೆ. ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೇನೆ. ದಯವಿಟ್ಟು ಆ ಏನು ಈ ವಿಡಿಯೋನ ಮಲೆ ಮಹದೇಶ್ವರನ ಭಕ್ತಾದಿಗಳು, ಪ್ರವಾಸಿಗರು ಹೆಚ್ಚು ಹೆಚ್ಚು ಶೇರ್ ಮಾಡಿ ಸಹಕರಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಯಾಕಂದ್ರೆ ನಮ್ಮ male mahadeshwara betta ಮುಖ್ಯ ರಸ್ತೆಯಲ್ಲಿ ಉತ್ತಮವಾದ ಕಾಮಗಾರಿಗಳಾಗ್ಬೇಕು. ಸೊ ಇಲ್ಲಿ ವಾಹನ ಸಂಚಾರಕ್ಕೆ ಆ ಸುಲಭ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಹ್ಮ್ ಎಲ್ಲ ಸ್ನಾನ ಮಾಡ್ತಾ ಇದ್ದಾವೆ. ಮೂರು ದಿನದಿಂದ ಸತತವಾಗಿ ಮಳೆ ಇತ್ತು. ಸೊ ಈಗಲೂ ಸಹ ಮಳೆ ಬರ್ತಾನೆ ಇದೆ. ಸೊ ಮಳೆಯಲ್ಲೇ ನಾನು ವಾಹನ ಚಲಿಸ್ತಾ ಇದ್ದೀನಿ. ಸೊ ಇದು ಯಾವತ್ತು ನಿಲ್ಲುತ್ತೆ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಒಟ್ಟು male mahadeshwara ಬೆಟ್ಟದಲ್ಲಿ ಮಳೆ ಅಂತೂ ಇದೆ. ಅಮಾವಾಸ್ಯೆ ದಿವಸ ತುಂಬಾ ಕಷ್ಟ ಆಗೋಯ್ತು. ಅದ್ರಲ್ಲೂ ಬೇರೆ ಈ ಬಿದಿರುಗಳು ಬೇರೆ ಬಿದ್ದೋದ್ವು. ಸಂಚಾರಕ್ಕಂತೂ ತುಂಬಾ ತುಂಬಾ ಅವ್ಯವಸ್ಥೆ ಆಗೋಯ್ತು. ನೋಡಿ, ಬೆಳಗ್ಗೆ ಇಲ್ಲಿ ಮರ ಬಿದ್ದಿತ್ತು, ಸೈಡ್ಗೆ ಎಳ್ದಾಕಿದ್ದಾರೆ, ತಾವು ವೀಕ್ಷಣೆ ಮಾಡಿ. ಸೊ ಈ ಮರ ರಸ್ತೆ ಬಿದ್ದಿತ್ತು, ಎಲ್ಲ ತೆರೆದು ಸೈಡ್ಗೆ ಹಾಕಿದ್ದಾರೆ. ಸೊ ನಾನು ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ, ಇಲ್ಲಿ ಮರ ಬಿದ್ದು ಯಾವ ತರ ಸಮಸ್ಯೆ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿರ್ತೀನಿ. ಹಾಗೆ ಬಿದಿರು ಸಹ ನೋಡಿ, ಇಲ್ಲಿ ಬಿದಿರು ಬಿದ್ದಿತ್ತು. ಸೊ ಬೆಳಗ್ಗೆ ನಾನು ಇತ್ತಿಂದ ಹೋಗ್ಬೇಕಾದ್ರೆ ಸೊ ಮರ ಬಿದಿರು ಎಲ್ಲವೂ ಎಲ್ಲವೂ ಸಮಸ್ಯೆಗಳಿತ್ತು. ಸೊ ಇದನ್ನೆಲ್ಲ ತೆರವುಗೊಳಿಸಿ ಸೈಡ್ಗೆ ಹಾಕಿದ್ದಾರೆ.
ನೋಡಿ, ಮಳೆ ಸಂದರ್ಭದಲ್ಲಿ ಈ ರೀತಿ ಗುಂಡಿ ಬಿದ್ದಿದೆ. ಸೊ ಸಂಚಾರವನ್ನ ನೋಡಿ, ವಾಹನ ಸವಾರರಿಗೆ ತುಂಬಾ ಸಂಕಷ್ಟ. ಸೊ ಏನು ಈ ಗುಂಡಿಗಳನ್ನ ಆ, ತಪ್ಪಿಸಲು ವಾಹನ ಸವಾರರು ಏನ್ ಮಾಡ್ತಾರೆ ಅಂದ್ರೆ, ಆ ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನ ಚಲಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡ್ತಾರೆ. ಸೊ ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಒಂದು ಮುಖ್ಯ ರಸ್ತೆ, ಒಂದು ಉತ್ತಮವಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡ್ಬೇಕಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ದಿವಸ ನೋಡಿ, ಇಲ್ಲಿ ಬಿದಿರು ಬಿದ್ದ ಪರಿಣಾಮ ಸರಿಸುಮಾರು ತಾಳು ಬೆಟ್ಟದಿಂದ Mahadeshwara Betta ಚೆಕ್ ಪೋಸ್ಟ್ ವರೆಗೂ ಟ್ರಾಫಿಕ್ ಜಾಮ್ ಆಯ್ತು. ಇವರು ಇಲ್ಲಿನ ಡಾನು. ಇಲ್ಲೊಂದು ಮೋಸ್ಟ್ ಡೇಂಜರಸ್ ಬಿದಿರಿದೆ, ಯಾವ ಸಮಯದಲ್ಲಾದ್ರೂ ಬೀಳ್ತದೆ. ಬಿ ಕೇರ್ಫುಲ್, ಜೋಪಾನ. ನೋಡಿ, ಆಲ್ರೆಡಿ ಬಾಕ್ಕೊಂಡಿದೆ, ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಆಲ್ರೆಡಿ ಬೆಂಡಾಗಿದೆ. ಓ, ಬಿದ್ದು ಹೋಗಿದೆ ಗುರು, ಬಿದ್ದೋಗಿದೆ ನೋಡಿ, ಇಲ್ಲಿ ಬಿದ್ದೋಗಿದೆ. ಆ ಕಡೆ ಇನ್ನೂ ಬಿದ್ದಿಲ್ಲ. ತುಂಬಾ ಡೇಂಜರಸ್ ಪರಿಸ್ಥಿತಿಯಲ್ಲಿದೆ, ತಾವು ಗಮನಿಸಿ ನೋಡಿದೆ. ಸೊ ಈ ಜಾಗ ನೋಡಿ, ಯಾವ ಸಮಯದಲ್ಲಾದ್ರೂ ಕುಸಿದು ಬೀಳ್ತದೆ, ನೋಡ್ಕೊಳ್ಳಿ, ಹುಷಾರು. ಸೊ ಒಳ್ಳೆ ಮಳೆ, ಸಖತ್ತಾಗಿ ನೀರು ಹರಿದು ಬರ್ತಾ ಇದೆ. ತುಂಬಾ ನೋಡಿ ಎಷ್ಟು ಚೆನ್ನಾಗಿ ಹರಿದು ಬರ್ತೈತೆ. ಹಾ, ಬಹಳ ಚೆನ್ನಾಗಿ ಮಳೆಯಾಗಿದೆ. ಯಾರೋ ಏನೋ ಹಾಕಿದ್ದಾರೆ, ಪಾಪ ಆಹಾರ ತಿಂತೈತೆ ಇದು. ನೋಡಿ, ಸಖತ್ತಾಗಿ ಬಂದಿದೆ ಮಳೆ ಮಾತ್ರ, ತುಂಬಾ ಮಳೆ ಆಗಿದೆ. ಸೊ ಇಷ್ಟು ಪ್ರಮಾಣದ ನೀರು ಸೊ ನಮ್ಮ ಹಾಲಾಹಳದಲ್ಲಿ ಹರಿದು ಹೋಗ್ತಾ ಇದೆ. ಇನ್ ಸ್ವಲ್ಪ ಮುಂದೆ ಹೋಗ್ತೀನಿ, ಇಲ್ಲೊಂದು ಫಾಲ್ಸ್ ಬ ಹರಿದು ಬರ್ತೈತೆ. ತುಂಬಾ ಚೆನ್ನಾಗಿ ನೀರು ದೊಡ್ಡ ಪ್ರಮಾಣದಲ್ಲಿ ಆಗಮಿಸ್ತೈತೆ. ಸೊ ಬೆಳಗ್ಗೆ ಹೋಗುವಾಗ ನೋಡ್ಕೊಂಡು ಹೋದೆ, ಆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಇವಾಗ ಮಾಡ್ತೀನಿ. ಗುಂಡಿಮಯ ರಸ್ತೆ ಎಲ್ಲ ಗುಂಡಿಮಯ. ಸೊ ನೋಡೋಣ, ಈಗ ಆಲ್ರೆಡಿ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ನಡೀತಾ ಐತೆ. ಸೊ ಪಾಲಾರ್ವರೆಗೆ ರಸ್ತೆ ಕಾಮಗಾರಿ ಪ್ರಾಜೆಕ್ಟ್ ಇದೆ ಅಂತ ಕೇಳ್ಪಟ್ಟಿದ್ದೀನಿ. Wow, beautiful. ಇಷ್ಟು ದೊಡ್ಡ ಮಟ್ಟದಲ್ಲಿ ನಾನು ಫಾಲ್ಸ್ ನೋಡೇ ಇಲ್ಲ ಒಂದ್ಸಲನೂ, ಇವತ್ತೇ ನೋಡ್ತಾ ಇರೋದು. ಹಾ, ನೋಡ್ಕೊಳ್ರಪ್ಪ ಫಾಲ್ಸ್.
ನೋಡಿ, ಇವತ್ತೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಫಾಲ್ಸ್ ನೋಡ್ತಾ ಇರೋದು. ಎಷ್ಟು ನೀರು ಬರ್ತೈತೆ. ಹಾ, ಗ್ರೇಟ್ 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 ಗ್ರೇಟ್. ಒಳ್ಳೆ ಮಳೆ ಆಗಿದೆ ಕಣ್ರಿ. ಹಾ, ತುಂಬಾ ಚೆನ್ನಾಗಿ ಮಳೆ ಆಗಿದೆ. ಸೊ ಮುಂದೆ ನೋಡಿ, ರಸ್ತೆ ತುಂಬಾ ಹದಗೆಟ್ಟ ಒಂದು ಪರಿಸ್ಥಿತಿ. ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೇನೆ. ಹಾಗೆ ಗುಡ್ಡೆ ಕುಸಿತ ಆಗಿದೆ, ದಯವಿಟ್ಟು ನಿರೀಕ್ಷಿಸಿ. ಹೋಯ್ತು, ನನ್ನ ಮೊಬೈಲ್ ಹಾಳಾಗೋಯ್ತು. ಅಯ್ಯಪ್ಪ ಅಯ್ಯಪ್ಪ, ನೋಡಿ ಇಲ್ಲೊಂದ್ ಕೆರೆ. ಹ್ಮ್ ಸೂಪರ್. ಇಲ್ಲೊಂದು ದೊಡ್ಡ ಕೆರೆ. ಸೊ ಬೆಳಿಗ್ಗೆಯಲ್ಲಿ ಸಖತ್ತಾಗಿ ತಗೊಂಡ್ರೆ ನೀರು. ಇದು ಯಾಕೋ ಕಡಿಮೆ ಆಗೋಗಿತ್ತಿಲ್ಲ. ಹಾ, ಯಾರೋ ದಾರಿ ಮಾಡಿ ಇಲ್ಲಿ ಈ ಕಡೆ ಬಿಟ್ಬಿಟ್ಟಿದ್ದಾರೆ. ಸೊ ಇಲ್ಲಿ ರಸ್ತೆ ಯಾವ್ದು ಗುಂಡಿ ಯಾವ್ದು ಒಂದು ಗೊತ್ತಾಗ್ತಿರ್ಲಿಲ್ಲ ನೋಡಿ. ಹಾ, ಇದೊಂದು ದೊಡ್ಡ ಕೆರೆ ಆಗಿದೆ. ಹ್ಮ್ ಏನು ಮಾಡಕ್ಕಾಗಲ್ಲ. ಬಂಧುಗಳೇ, ನನ್ನ ಮೊಬೈಲ್ ನೆಂದೋಗ್ತಾ ಐತೆ ಮಳೆಲಿ. ಸೊ ದಯವಿಟ್ಟು ಆ, ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಆ, ಮುಂದಿನ ವಿಡಿಯೋದಲ್ಲಿ ಗುಡ್ಡೆ ಕುಸಿತ ಆಗಿದೆ. ಸೊ ದಯವಿಟ್ಟು ಆ, ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ನಾನ್ ಸ್ಟಾಪ್ ಮಳೆ, ಮಳೆನೇ ನಿಂತಿಲ್ಲ, ಕಂಟಿನ್ಯೂ ಮಳೆ ಇದೆ. ಸೊ ನೋಡಿ ಗುಂಡಿಗಳು ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿಗಳಿವೆ. ಅಯ್ಯಯ್ಯಪ್ಪ, ಅಯ್ಯಯ್ಯೋ ಅಯ್ಯಯ್ಯೋ, ಹೋಯ್ತು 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 ಹೋಯ್ತು. ಏನ್ ಮಳೆ ಹಿಂಗ್ ಬತ್ತೈತೆ? ಹಾ.